ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಚೈತ್ರ ಹುಣ್ಣಿಮೆಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಆ ದಿನದ ಪೂಜಾ ವಿಧಾನ ವಿಶೇಷತೆಯನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು. ಈ ಒಂದು ಚೈತ್ರ ಹುಣ್ಣಿಮೆಯನ್ನ ದವನ ಹುಣ್ಣಿಮೆ ಅಂತ ಕೂಡ ಕರೆಯಲಾಗುತ್ತೆ. ಹಾಗೇನೆ ಈ ದಿನ ಹನುಮ ಜಯಂತಿ ಕೂಡ ಆಚರಣೆ ಮಾಡಲಾಗತ್ತೆ. ಏನಿದು ಈಗ ಹನುಮ ಜಯಂತಿನ ಅಂತ ಕೆಲವರು ಯೋಚನೆ ಮಾಡಬಹುದು. ಯಾಕೆ ಅಂದ್ರೆ ಕಾರ್ತಿಕ ಮಾಸದ ಹುಣ್ಣಿಮೆಯಲ್ಲೂ ಕೂಡ ಹನುಮ ಜಯಂತಿಯನ್ನ ಆಚರಣೆ ಮಾಡಲಾಗತ್ತೆ. ಒಂದೊಂದು ಭಾಗದ ಜನರು ಕೆಲವೊಂದು ತಿಂಗಳು ಮಾಸಗಳಲ್ಲಿ ಹನುಮ ಜಯಂತಿಯನ್ನ ಆಚರಣೆ ಮಾಡ್ತಾರೆ. ಅದೇ ರೀತಿ ಈಗ ನಾವು ಈ ಒಂದು ಚೈತ್ರ ಮಾಸದಲ್ಲಿ ಹನುಮ ಜಯಂತಿಯನ್ನ ಆಚರಣೆ ಮಾಡ್ತೀವಿ. ಒಂದು ತಿಳ್ಕೊಳ್ಳಿ, ಯಾವಾಗ್ಲೂ ಅಷ್ಟೇ ರಾಮ ಹುಟ್ಟಿದ ನಂತರನೇ ಹನುಮಂತ ಹುಟ್ಟಿದ್ದು. ಇದೇ ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ನಾವು ರಾಮನವಮಿಯನ್ನ ಆಚರಣೆ ಮಾಡಿದ್ವಿ ಅಲ್ವಾ? ಈಗ ಹನುಮ ಜಯಂತಿಯನ್ನ ಆಚರಣೆ ಮಾಡಬೇಕು. ಹಾಗಾಗಿ ಇದೇ ಚೈತ್ರ ಮಾಸದ ಹುಣ್ಣಿಮೆ ದಿನ ಹನುಮ ಜಯಂತಿಯನ್ನು ಕೂಡ ಆಚರಣೆ ಮಾಡಬೇಕು. ಯಾವ ರೀತಿ ಆಚರಣೆ ಮಾಡಬೇಕು, ಪೂಜಾ ಸಮಯ ಏನು, ಶುಭ ಮುಹೂರ್ತ ಏನು, ಪ್ರತಿಯೊಂದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೋಬಹುದು. ಹನುಮಂತನಿಗೆ ಪ್ರಿಯವಾದ ನೈವೇದ್ಯ ಏನು, ಮತ್ತೆ ಯಾವ ರೀತಿ ಒಂದು ವಿಶೇಷವಾದಂಥ ದೀಪಾರಾಧನೆಯನ್ನ ಮಾಡಬೇಕು ಈ ಒಂದು ಹನುಮ ಜಯಂತಿ ದಿನ. ತುಂಬಾ ಬೇಗನೆ ಭಕ್ತಿಗೆ ಹೊಲಿಯುವಂತ ದೇವರು ಹನುಮಂತ ಅಂತ ಹೇಳ್ತಾರೆ. ಹಾಗಾಗಿ ಈ ದಿನ ಯಾವ ಒಂದು ದೀಪಾರಾಧನೆ ಮಾಡೋದ್ರಿಂದ, ಯಾವ ರೀತಿ ನಾವು ಪೂಜೆ ಆರಾಧನೆಗಳನ್ನ ಮಾಡೋದ್ರಿಂದ ಹನುಮಂತನನ್ನ ಸುಲಭವಾಗಿ ಒಲಿಸ್ಕೊಳ್ಬಹುದು. ಯಾವುದೇ ಒಂದು ಕೆಟ್ಟ ಒಂದು ದೃಷ್ಟಿ ದೋಷ ಆಗಿರಬಹುದು, ಶತ್ರುಗಳ ಬಾಧೆ ಆಗಿರಬಹುದು, ಎಂಥದ್ದೇ ಸಮಸ್ಯೆಗಳಿಂದ ಬಳಲ್ತಾ ಇದ್ರು ಕೂಡ ಈ ಒಂದು ಹನುಮ ಜಯಂತಿ ದಿನ ಹನುಮಂತನನ್ನ ಈ ರೀತಿ ಆರಾಧನೆ ಮಾಡೋದ್ರಿಂದ, ಪ್ರಿಯವಾದ ನೈವೇದ್ಯವನ್ನ ಅರ್ಪಿಸೋದ್ರಿಂದ, ಈ ರೀತಿ ನಾವು ದೀಪಾರಾಧನೆಗಳನ್ನ ಮಾಡೋದ್ರಿಂದ ಖಂಡಿತವಾಗ್ಲೂ ಒಲಿಸ್ಕೊಳ್ಬಹುದು. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋದಲ್ಲಿ ಸಂಪೂರ್ಣ ಪೂಜಾ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ಹನುಮಂತನ ಜನ್ಮ ವಾರ್ಷಿಕೋತ್ಸವವನ್ನ, ಜನ್ಮ ದಿನವನ್ನ ಇದೇ ಚೈತ್ರ ಹುಣ್ಣಿಮೆ ಎಂದು ಆಚರಿಸಲಾಗತ್ತೆ. ಹನುಮ ಜಯಂತಿ ಮಂಗಳವಾರ ಅಥವಾ ಶನಿವಾರದಂದು ಬಂದಾಗ ಅದರ ಪ್ರಾಮುಖ್ಯತೆ ಇನ್ನೂ ಕೂಡ ಹೆಚ್ಚಾಗುತ್ತೆ. ಯಾಕೆ ಅಂದ್ರೆ ಈ ಎರಡೂ ದಿನಗಳು ಕೂಡ ಆಂಜನೇಯ ಸ್ವಾಮಿಗೆ ಮೀಸಲಾಗಿರುವಂತ ದಿನ. ಹಾಗಾಗಿ ಈ ದಿನ ಅಂದ್ರೆ ಈ ವರ್ಷದ 2024 ಏಪ್ರಿಲ್ 23 ಮಂಗಳವಾರದಂದು ಹನುಮ ಜಯಂತಿಯನ್ನ ಆಚರಣೆ ಮಾಡಲಾಗತ್ತೆ. ಹುಣ್ಣಿಮೆ ತಿಥಿ ಏಪ್ರಿಲ್ 23 ಮಂಗಳವಾರ ಬೆಳಗಿನ ಜಾವ, ಅಂದ್ರೆ ಬ್ರಾಹ್ಮಿ ಮುಹೂರ್ತ ಅಂತ ಕೂಡ ತಗೋಬಹುದು. ಬೆಳಗಿನ ಜಾವ 3:25 ಪ್ರಾರಂಭ ಆಗತ್ತೆ. ಮರುದಿನ ಅಂದ್ರೆ ಏಪ್ರಿಲ್ 24ನೇ ತಾರೀಕು ಬೆಳಗಿನ ಜಾವ 5:15 ಕೊನೆಗೊಳ್ಳುತ್ತೆ. ಅಂದ್ರೆ ಸೂರ್ಯೋದಯ ಕಾಲಕ್ಕೆ ನಾವು ಲೆಕ್ಕ ತಗೊಂಡ್ರೆ 23ನೇ ತಾರೀಕು ಉದಯ ಕಾಲಕ್ಕೇನೆ ಹುಣ್ಣಿಮೆ ತಿಥಿ ಇರುತ್ತೆ. ಹಾಗಾಗಿ 23ನೇ ತಾರೀಕು ಮಂಗಳವಾರ ಹನುಮ ಜಯಂತಿಯನ್ನ ಆಚರಣೆ ಮಾಡಬೇಕು. ಚೈತ್ರ ಮಾಸದ ಶುಕ್ಲ ಪಕ್ಷದ ದವನ ಹುಣ್ಣಿಮೆ ಚಿತ್ತ ನಕ್ಷತ್ರ ಆ ದಿನ ರಾತ್ರಿ 10:30ವರೆಗೂ ಕೂಡ ಚಿತ್ತ ನಕ್ಷತ್ರ ಇರುತ್ತೆ. ಯಾರದೆಲ್ಲ ಕನ್ಯಾ ರಾಶಿ ಇದೆ ಅವ್ರಿಗೆ ತುಂಬಾ ವಿಶೇಷವಾದ ದಿನ ಅಂತಾನೆ ಹೇಳ್ಬೋದು. ತಪ್ಪದೆ ನೀವೆಲ್ಲರೂ ಕೂಡ ಆ ದಿನ ಹನುಮನ ಆರಾಧನೆಯನ್ನ ಮಾಡಬೇಕು, ದೇವಸ್ಥಾನಗಳಿಗೆ ಹೋಗ್ಬೇಕು, ಅರ್ಚನೆ ಮಾಡಿಸ್ಕೊಳ್ಳಿ. ತುಳಸಿ, ವೀಳ್ಯದೆಲೆ ಹಾರ ಇದನ್ನೆಲ್ಲ ನಿಮ್ಮ ಕೈಯಾರ ತಗೊಂಡು ಹೋಗಿ ಕೊಡಿ, ತುಂಬಾನೇ ಒಳ್ಳೆ ಫಲಗಳನ್ನ ಅನುಭವಿಸಬಹುದು. ಇನ್ನು ಪೂಜಾ ಸಮಯ ಬೆಳಗಿನ ಬ್ರಾಹ್ಮಿ ಮುಹೂರ್ತಕ್ಕೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಹಾಗಾಗಿ ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಕೂಡ ಪೂಜೆಯನ್ನ ಮಾಡ್ಕೋಬಹುದು. ಹಿಂದಿನ ದಿನ ಪೂಜಾ ಸಿದ್ಧತೆ ಎಲ್ಲ ಮಾಡಿಟ್ಕೊಂಡಿದ್ರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬಹುದು. ಆಗಲ್ಲ ಅನ್ನೋರು ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಕೂಡ ಪೂಜೆ ಮಾಡಬಹುದು. ಆ ದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದೇಳ್ಬೇಕು. ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿ ಇಟ್ಕೊಂಡು ತಲೆ ಸ್ನಾನ ಮಾಡಿ ಹಳದಿ ಅಥವಾ ಕೇಸರಿ ಬಣ್ಣದ ಬಟ್ಟೆಗಳನ್ನ ಧರಿಸ್ಬೇಕು. ಆಂಜನೇಯ ಸ್ವಾಮಿಗೆ ತುಳಸಿ ಮತ್ತು ಮಲ್ಲಿಗೆ ಹೂಗಳನ್ನ ಆ ದಿನ ಆದಷ್ಟು ಪೂಜೆಗೆ ಉಪಯೋಗಿಸಿ. ದೇವಸ್ಥಾನಕ್ಕೆ ಹೋದ್ರೂ ಕೂಡ ಅಷ್ಟೇ, ಸಾಮಾನ್ಯವಾಗಿ ನೀವು ನೋಡಿರಬಹುದು, ಆಂಜನೇಯ ಸ್ವಾಮಿಗೆ ತುಳಸಿ ಇಷ್ಟ ಅಂತ ಪ್ರತಿಯೊಬ್ರು ಕೂಡ ತುಳಸಿ ತಗೊಂಡು ಹೋಗಿ ಕೊಡ್ತೀವಿ. ಅದ್ರ ಜೊತೆಗೆ ಮಲ್ಲಿಗೆ ಹೂವನ್ನು ಕೂಡ ತಗೊಂಡು ಹೋಗಿ ಕೊಡ್ಬೇಕು. ಮಲ್ಲಿಗೆ ಹೂವು ಕೂಡ ಆಂಜನೇಯ ಸ್ವಾಮಿಗೆ ತುಂಬಾನೇ ಇಷ್ಟ ಆಗುತ್ತೆ. ಅಷ್ಟೇ ಅಲ್ಲದೆ ಬೆಣ್ಣೆ, ಕೇಸರಿ ಇಂಥದ್ದನ್ನು ಕೂಡ ನಿಮ್ಮ ಶಕ್ತಿಯಾನುಸಾರ ಆ ದಿನ ಏನಾಗುತ್ತೋ ಅದನ್ನ ದೇವಸ್ಥಾನಗಳಿಗೆ ತಗೊಂಡು ಹೋಗಿ ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ಬನ್ನಿ. ಇನ್ನು ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ಬೇಕು ಅಂತಂದ್ರೆ, ಆ ದಿನ ಬೆಳಗ್ಗೆ ಬೇಗನೆ ಎದ್ದೇಳ್ಬೇಕು. ಸೂರ್ಯೋದಯಕ್ಕಿಂತ ಮುಂಚೆನೆ ಎದ್ದು ಮನೆಯಲ್ಲೇ ಕ್ಲೀನ್ ಮಾಡಿ ತಲೆ ಸ್ನಾನ ಮಾಡಿ ಹಳದಿ ಅಥವಾ ಕೇಸರಿ ಬಣ್ಣದ ಬಟ್ಟೆಗಳನ್ನ ಧರಿಸ್ಕೊಳ್ಳಿ. ತುಂಬಾ ಜನ ಕೇಳ್ತೀರಾ, ಬೆಳಗ್ಗೆ ಬೇಗ ಎದ್ದೇಳ್ಬೇಕು ಅಂದ್ರೆ ರಾತ್ರಿ ಎಷ್ಟೊತ್ತಿಗೆ ಮಲ್ಕೊಳ್ಬೇಕು ಅಂತ. ಪ್ರತಿದಿನ ಬೆಳಗ್ಗೆ ಬೇಗ ಎದ್ದೇಳೋದನ್ನ ಅಭ್ಯಾಸ ಮಾಡ್ಕೊಂಡ್ರೆ ರಾತ್ರಿ ಬೇಗ ಮಲಗೋದು ಕೂಡ ಅಭ್ಯಾಸ ಆಗ್ಬಿಡತ್ತೆ. ಒಂದು ತಿಳ್ಕೊಳ್ಳಿ, ಜೀವನದಲ್ಲಿ ನಾವು ಬೇಗ ಎದ್ದೇಳೋದನ್ನ ಅಭ್ಯಾಸ ಮಾಡ್ಕೊಂಡ್ರೆ ಅರ್ಧದಷ್ಟು ಕಷ್ಟ ಕಡಿಮೆ ಆಯ್ತು ಅಂತಾನೆ ಅರ್ಥ ಅಲ್ವಾ? ಬೆಳಗ್ಗೆ ಬೇಗ ಎದ್ರೆ ಆ ಸಮಯದಲ್ಲಿ ನಾವು ಏನೇ ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ ಇದ್ರು ಕೂಡ ದೇವ್ರ ಜೊತೆ ಬೇಗನೆ ಕನೆಕ್ಟ್ ಆಗ್ಬಿಡ್ತೀವಿ. ಪ್ರಪಂಚ ಎಲ್ಲ ಕೂಡ ನಿಶಬ್ದವಾಗಿ ಇರುತ್ತೆ ಆ ಸಮಯದಲ್ಲಿ. ಹಕ್ಕಿ ಪಕ್ಷಿಗಳು ಮಾತ್ರ ಎದ್ದಿರ್ತವೆ, ಅದರ ಚಿಲಿಪಿಲಿ ಶಬ್ದ ಮಾತ್ರ ಕೇಳಿಸ್ತಾ ಇರುತ್ತೆ. ಇದ್ರ ಬಗ್ಗೆನೇ ಸಪ್ರೇಟ್ ಒಂದು ವಿಡಿಯೋ ಮಾಡಿ ನಿಮ್ಗೆ ಶೇರ್ ಮಾಡ್ಕೊಳ್ತೀನಿ. ಸ್ವಲ್ಪ ದಿನ ಕಷ್ಟ ಅನ್ನಿಸ್ಬಹುದು, ಆದ್ರೆ ನಾವು ಪ್ರತಿದಿನ ಎದ್ದೇಳ್ತಾ ಅದೇ ನಮ್ಗೆ ಅಭ್ಯಾಸ ಆಗ್ಬಿಡುತ್ತೆ. ನಮ್ಮ ಸುತ್ತಮುತ್ತ ಯಾವುದೇ ರೀತಿ ಶಬ್ದಗಳು ಇಲ್ಲದೆ ಇದ್ದಾಗ ನಮ್ಮ ಗಮನ ಕೂಡ ಬೇರೆ ಕಡೆ ಹೋಗೋದಿಲ್ಲ. ನಾವ್ ಏನ್ ನೆನೆಸ್ಕೊಳ್ತೀವೋ ನಮ್ಮ ಸಂಪೂರ್ಣ ಗಮನ ನಮ್ಮ ಮಾತಿನ ಮೇಲೆ ಅಥವಾ ನಮ್ಮ ಮನಸ್ಸಿನಲ್ಲಿ ನಾವ್ ಏನ್ ನೆನೆಸ್ಕೊಳ್ತಾ ಇರ್ತೀವೋ ಅದ್ರ ಮೇಲೇನೆ ಇರುತ್ತೆ. ಹಾಗಾಗಿ ಆ ಸಮಯದಲ್ಲಿ ನಾವ್ ಏನೇ ನೆನೆಸ್ಕೊಂಡ್ರು ಕೂಡ ಅದು ಬೇಗ ಆಗುತ್ತೆ. ಅದಕ್ಕೋಸ್ಕರನೇ ಹೇಳೋದು, ಯಾವುದೇ ಪೂಜೆಗಳು ಮಾಡ್ಬೇಕಾದ್ರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಬೇಕು, ಅಥವಾ ಒಂದು ಮಕ್ಕಳನ್ನ ಎಕ್ಸಾಮ್ ಟೈಮಲ್ಲಿ ನಾವು ಓದಿಸ್ಬೇಕಾದ್ರೂ ಕೂಡ ಬೆಳಗಿನ ಜಾವ ಬೇಗ ಎದ್ದು ಓದಿಸ್ಬೇಕು ಅಂತ ಹೇಳ್ತೀವಿ. ಸಾಧ್ಯನೇ ಆಗಲ್ಲ ಅನ್ನೋರು ಆದಷ್ಟು ಸೂರ್ಯೋದಯಕ್ಕಿಂತ ಮುಂಚೆ ಎದ್ದೇಳೋದಕ್ಕಾದ್ರೂ ಪ್ರಯತ್ನ ಮಾಡಿ. ಇನ್ನು ಆ ದಿನ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೋಬೇಕು. ಪೂಜೆಗೆ ತುಳಸಿ, ಮಲ್ಲಿಗೆ ಹೂವು, ತಾವರೆ ಹೂವು ಇದನ್ನ ಉಪಯೋಗಿಸಿ. ಯಾಕಂದ್ರೆ ಶ್ರೀರಾಮಚಂದ್ರನಿಗೆ ತುಳಸಿ ಇಷ್ಟ, ಲಕ್ಷ್ಮೀ ದೇವಿಗೆ ತಾವರೆ ಹೂವು, ಮಲ್ಲಿಗೆ ಹೂವು ತುಂಬಾ ಇಷ್ಟ.
ಹಾಗಾಗಿ ಆ ದಿನ ನಾವು ಆಂಜನೇಯ ಸ್ವಾಮಿಯ ಪೂಜೆಗೆ ಈ ರೀತಿ ತುಳಸಿ, ಮಲ್ಲಿಗೆ ಹೂವು, ತಾವರೆ ಹೂವು, ಕೆಂಪು ಹೂಗಳನ್ನ ಉಪಯೋಗಿಸೋದು ತುಂಬಾ ಒಳ್ಳೆ ಫಲಗಳನ್ನ ಕೊಡುತ್ತೆ. ಇನ್ನು ನೈವೇದ್ಯಕ್ಕಾಗಿ ಬೆಲ್ಲ ಮತ್ತು ಕಡಲೆ ಬೇಳೆಯಿಂದ ಮಾಡಿರುವಂತ ಯಾವುದೇ ಸಿಹಿ ಪದಾರ್ಥಗಳನ್ನ ನೈವೇದ್ಯ ಮಾಡಬಹುದು. ಹಯಗ್ರೀವ ಅಥವಾ ಕಡಲೆಬೇಳೆ ಪಾಯಸ ಅಂತ ಏನ್ ಹೇಳ್ತೀವಿ ಅದನ್ನ ನೈವೇದ್ಯ ಮಾಡಬಹುದು. ಬೂಂದಿ, ಲಡ್ಡು ಇದನ್ನು ಕೂಡ ನೈವೇದ್ಯ ಮಾಡಬಹುದು. ನಿಮ್ಮ ಶಕ್ತಿ ಅನುಸಾರ ಇದನ್ನು ಕೂಡ ನೀವು ದೇವಸ್ಥಾನಗಳಲ್ಲಿ ತಗೊಂಡು ಹೋಗಿ ಆಂಜನೇಯ ಸ್ವಾಮಿಗೆ ನೈವೇದ್ಯ ಮಾಡಿಸಿ ಅಲ್ಲಿರುವಂತ ಭಕ್ತಾದಿಗಳಿಗೆ ಹಂಚೋದ್ರಿಂದ ಕೂಡ ತುಂಬಾ ಒಳ್ಳೆ ಫಲಗಳು ಸಿಗುತ್ತೆ. ತಪ್ಪದೆ ಆ ದಿನ ಆಂಜನೇಯ ಸ್ವಾಮಿಯ ಅಷ್ಟೋತ್ತರವನ್ನ ಮಾಡ್ಕೋಬೇಕು ಅಥವಾ ಹನುಮಾನ್ ಚಾಲೀಸವನ್ನ ಪಠನೆ ಮಾಡಬೇಕು. ಹನುಮಾನ್ ಚಾಲೀಸವನ್ನ 7 ಸಲ ಪಠನೆ ಮಾಡ್ಬೇಕು ಅಂತ ಹೇಳ್ತಾರೆ. ಸಾಧ್ಯ ಆಗಲ್ಲ ಅನ್ನೋರು ಒಂದು ಸಲ ಆದ್ರೂ ಪಠನೆ ಮಾಡಿ. ಓದೋದಕ್ಕೆ ಬರೋದೇ ಇಲ್ಲ ಅನ್ನೋರು ಕೇಳೋ ಅಂತ ಪ್ರಯತ್ನನಾದ್ರೂ ಮಾಡಿ. ಆಂಜನೇಯ ಸ್ವಾಮಿಯ ಜನ್ಮ ಕಥೆಯನ್ನ ಚುಟುಕಾಗಿ ತಿಳಿಸ್ತೀನಿ ಬನ್ನಿ. ದಶರಥ ಮಹಾರಾಜರು ಮಕ್ಕಳಿಲ್ಲ ಅಂತ ಹೇಳಿ ಪುತ್ರ ಕಾಮೇಷ್ಟಿ ಯಾಗ ಮಾಡ್ತಾ ಇರ್ತಾರೆ. ಆ ಯಾಗದ ಪೂರ್ಣಾಹುತಿಯ ನಂತರ ಅಗ್ನಿದೇವ ಪ್ರತ್ಯಕ್ಷ ಆಗಿ ಒಂದು ಪಾಯಸದ ಬಟ್ಲನ್ನ ಕೊಡ್ತಾರೆ. ಅವರು ಅದನ್ನ ತಗೊಂಡು ಹೋಗಿ ತನ್ನ ಮೂವರು ರಾಣಿಯರಿಗೆ ಸಮನಾಗಿ ಹಂಚಿರ್ತಾರೆ. ಅಷ್ಟರಲ್ಲಿ ಒಂದು ಹದ್ದು ಅಲ್ಲಿಗೆ ಬಂದು ಆ ಪಾಯಸದ ಬಟ್ಲನ್ನ ತನ್ನ ಕೊಕ್ಕಲ್ಲಿ ಕಚ್ಚಿ ತಗೊಂಡು ಹಾರ್ಕೊಂಡು ಹೊಟ್ಟೋಗ್ಬಿಡುತ್ತೆ. ಅದು ಕಿಷ್ಕಿಂದ ಪರ್ವತದ ಕಡೆಗೆ ಹಾರ್ಕೊಂಡು ಹೋಗುತ್ತೆ. ಆ ಪರ್ವತದ ಮೇಲೆ ಅಂಜನಾದೇವಿ ಸಂತಾನ ಫಲಕ್ಕಾಗಿ ಶಿವನನ್ನ ಪ್ರಾರ್ಥನೆ ಮಾಡ್ತಾ ಆರಾಧನೆ ಮಾಡ್ತಾ ಕೂತ್ಕೊಂಡಿರ್ತಾರೆ. ಅವರ ಮಡಲಲ್ಲಿ ಆ ಪಾಯಸದ ಬಟ್ಲು ಬೀಳತ್ತೆ. ಅವರು ಕೂಡ ಅದನ್ನ ಶಿವನ ಪ್ರಸಾದ ಅಂತ ಹೇಳಿ ಸ್ವೀಕರಿಸ್ತಾರೆ. ಇದರ ಪರಿಣಾಮವಾಗಿ ಅಂಜನಾದೇವಿಯ ಗರ್ಭದಲ್ಲಿ ಆಂಜನೇಯ ಸ್ವಾಮಿಯ ಜನನ ಆಗತ್ತೆ. ಇದೇ ಚೈತ್ರ ಮಾಸದ ಶುಕ್ಲ ಪಕ್ಷದ ದವನ ಹುಣ್ಣಿಮೆಯ ದಿನ ಆಂಜನೇಯ ಸ್ವಾಮಿ ಹನುಮಂತನ ಜನನ ಆಗತ್ತೆ. ನಮ್ಮ ಧರ್ಮ ಗ್ರಂಥವಾದ ರಾಮಾಯಣದಲ್ಲಿ ಹನುಮಂತನಿಗೆ ಪ್ರಮುಖ ಸ್ಥಾನವಿದೆ. ತ್ರೇತಾಯುಗದಲ್ಲಿ ಜನಿಸಿದ ಹನುಮಂತ ರಾವಣನ ವಿರುದ್ಧ ಯುದ್ಧ ಮಾಡಿ ಸೀತೆಯನ್ನ ರಾವಣನಿಂದ ಕಾಪಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಒಂದ್ ರೀತಿ ಹೇಳ್ಬೇಕು ಅಂದ್ರೆ ರಾಮಾಯಣ ಅಂದ್ರೆ ಹನುಮಂತ, ಹನುಮಂತ ಅಂದ್ರೇನೆ ರಾಮಾಯಣ. ಒಂದ್ ರೀತಿ ಹೇಳ್ಬೇಕು ಅಂದ್ರೆ ಸ್ವಾಮಿ ನಿಷ್ಠೆ ಮತ್ತು ಭಕ್ತಿಗೆ ಇನ್ನೊಂದು ಹೆಸರೇ ಹನುಮಂತ ಅಂತ ಹೇಳ್ಬೋದು. ಆಂಜನೇಯ ಸ್ವಾಮಿಗೆ ತನ್ನ ಶಕ್ತಿ ಏನು, ತನ್ನಿಂದ ಎಂತೆಂಥ ದೊಡ್ಡ ದೊಡ್ಡ ಕೆಲಸ ಕಾರ್ಯಗಳು ಆಗತ್ತೆ, ಆ ಒಂದು ಶಕ್ತಿ ನನಗಿದೆ ಅನ್ನೋದು ಗೊತ್ತಿರೋದಿಲ್ಲ. ಅಂದ್ರೆ ತನ್ನ ಒಂದು ಕೆಪಾಸಿಟಿ ಏನು ಅನ್ನೋದು ಆಂಜನೇಯ ಸ್ವಾಮಿಗೆ ಗೊತ್ತಿರೋದಿಲ್ಲ. ಬೇರೆಯವರು ಆತನನ್ನ ಹೊಗಳಿ ನೀನ್ ಇದನ್ನ ಮಾಡ್ತೀಯಾ, ನಿನ್ ಕೈಲಾಗತ್ತೆ ಅಂತ ಹೇಳಿ ಅವರನ್ನ ಹುಬ್ಬಿಸಿ, ಅಂದ್ರೆ ಹುರಿದುಂಬಿಸಿ ಅವರನ್ನ ಆ ಕೆಲಸ ಕಾರ್ಯಗಳಿಗೆ ಕಳಿಸ್ತಾ ಇದ್ರಂತೆ. ಅಂದ್ರೆ ಇದು ನಾವು ರಾಮಾಯಣ ಸೀರಿಯಲ್ ಆಗಿರ್ಬಹುದು, ಕತೆಗಳಾಗಿರ್ಬಹುದು, ಓದುವಾಗ ನೋಡುವಾಗ ನಮ್ಗೆ ಅದರಲ್ಲಿ ಅರ್ಥ ಆಗತ್ತೆ. ಅದೇ ರೀತಿ ಮನುಷ್ಯನ ಮನಸ್ಸು ಕೂಡ ಅಷ್ಟೇನೆ. ತನ್ನ ಬುದ್ಧಿಶಕ್ತಿ ಏನು, ತನ್ನ ಕೈಲಿ ಏನೆಲ್ಲ ಸಾಧಿಸ್ಬೋದು ಅನ್ನೋದು ಗೊತ್ತಾಗೋದೇ ಇಲ್ಲ. ಅದನ್ನ ಬೇರೆಯವರು ಹೇಳ್ದಾಗ್ಲೇ ನಾವು ತಿಳ್ಕೊಳ್ಳುವಂಥದ್ದು. ನಾವಾಗಿ ನಾವು ಪ್ರಯತ್ನ ಮಾಡೋದಕ್ಕೆ ಹೋಗಲ್ಲ. ಯಾಕಂದ್ರೆ ಮೊದಲೇನೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀವಿ, ನಮಗೆ ಇದಾಗಲ್ಲ, ಇದು ನಮ್ಗೆ ಸರಿ ಹೋಗಲ್ಲ, ನಮ್ ಕೈಲಿ ಇದಾಗಲ್ಲ ಅಂತ ಸುಮ್ನಾಗ್ಬಿಡ್ತೀವಿ. ಆದ್ರೆ ಪ್ರಯತ್ನ ಮಾಡೋದು ಒಳ್ಳೇದಲ್ವಾ? ಹಾಗಾಗಿನೇ ಆಂಜನೇಯ ಸ್ವಾಮಿ ಎಲ್ರಿಗೂ ಕೂಡ ಒಂದು ಧೈರ್ಯ ಶಕ್ತಿಯನ್ನ ಕೊಡ್ಲಿ ಅಂತ ಕೇಳ್ಕೊಳ್ತಾ ಈ ಒಂದು ಹನುಮ ಜಯಂತಿಯನ್ನ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಆಚರಣೆ ಮಾಡಿ. ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗತ್ತೆ, ಯಾವಾಗ ಮುಕ್ತಾಯ ಆಗತ್ತೆ, ಪೂಜಾ ಸಮಯ ಇದೆಲ್ಲನೂ ಕೂಡ ತಿಳ್ಕೊಂಡ್ರಿ. ಹನುಮ ಜಯಂತಿಯ ವಿಶೇಷತೆ, ಸಣ್ಣ ಕಥೆಯನ್ನು ಕೂಡ ತಿಳ್ಕೊಂಡ್ರಿ. ಇನ್ನು ಸರಳವಾದ ಪೂಜಾ ವಿಧಾನವನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ದಿನ ವಿಶೇಷವಾಗಿ ದೀಪಾರಾಧನೆಗಳನ್ನ ಮಾಡಬೇಕು. ಯಾವ ದೀಪಾರಾಧನೆಯನ್ನ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಸಂಪೂರ್ಣ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?